ಸ್ಟಾರ್ ಚಾಯ್ಸ್ ನೃತ್ಯ ಕಲಾ ಕೇಂದ್ರ ಇದು ಕಾರವಾರದ ಒಂದು ಹೆಮ್ಮೆಯ ಕಲಾ ಸಂಸ್ಥೆ. ನೃತ್ಯ, ಕರಾಟೆ, ಇನ್ನಿತರ ಭರತನಾಟ್ಯ, ಆಮೇಲೆ ಸ್ಕೇಟಿಂಗು, ಎಲ್ಲ ವಿವಿಧ ಕಲೆಗಳು ಮಕ್ಕಳಲ್ಲಿ ಏನು ಹುದುಗಿದೆ ಅಂತ ಕಲೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಬಹಳ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಕಳೆದ ಹನ್ನೆರಡು ವರ್ಷಗಳಿಂದ ಇವರು ನಡೆಸ್ತಾ ಇದ್ದಾರೆ. ಬೇಸಿಗೆ ಶಿಬಿರ. ಈ ಬೇಸಿಗೆ ಶಿಬಿರದ ಒಂದು ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ಮಕ್ಕಳ ಸಂತೆ, ಡೊಳ್ಳು ಮತ್ತು ಎಲ್ಲ ಮಕ್ಕಳ ಒಂದು ಮೆರವಣಿಗೆಯಲ್ಲಿ ಬಂದು ಕೊನೆಗೆ ಈ ಕಾರವಾರದ ರವೀಂದ್ರನಾಥ್ ಠಾಗೂರ್ ಬೀಚ್ನ ಈ ಒಂದು ಅತ್ಯಂತ ಪ್ರಶಾಂತವಾದಂಥ ಸುಂದರಮಯವಾದಂಥ ಸಮುದ್ರ ತೀರದಲ್ಲಿ ಈ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಒಂದು ವ್ಯಾವಹಾರಿಕ ಬುದ್ಧಿಯನ್ನು, ಅವರಲ್ಲಿರುವ ಒಂದು ಸಾಮಾನ್ಯ ಜ್ಞಾನವನ್ನು ಅಭಿವ್ಯಕ್ತಿಪಡಿಸಲಿಕ್ಕೆ ಇದು ಒಂದು ಉತ್ತಮವಾದ ವೇದಿಕೆ. ನೂರಕ್ಕಿಂತ ಹೆಚ್ಚು ಮಕ್ಕಳು ಮತ್ತು ಅವರ ಪಾಲಕರು ಇವತ್ತು ಈ ಮಕ್ಕಳ ಸಂತೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಕಲಾ ಸಂಸ್ಥೆಯ ಬಗ್ಗೆ ನಾವು ಹೇಳಬೇಕಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇಂದು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿದ್ದಾರೆ. ಅನೇಕ ಧಾರಾವಾಹಿಗಳಲ್ಲಿ, ಚಲನಚಿತ್ರಗಳಲ್ಲಿ ಪರ್ಫಾರ್ಮೆನ್ಸ್ ಮಾಡುವಂಥ ಒಂದು ಅವಕಾಶ ಮಕ್ಕಳಿಗೆ ಸಿಕ್ಕಿದೆ. ಇದಕ್ಕೆಲ್ಲ ಮೂಲ ಪ್ರೇರಣೆ ಶ್ರೀಯುತ ರಾಜನ್ ಬಾನಾವಳಿಕರ್ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ರಾಜನ್ ಬಾನಾವಳಿಕರ್ ಮತ್ತು ಅವರ ತಂಡ ಈ ಒಂದು ಕಾರವಾರದ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ, ಕಾರವಾರದ ಮಕ್ಕಳಲ್ಲಿ ಹುದುಗಿರುವಂಥ ಈ ಒಂದು ಅಂತಃಶಕ್ತಿಯನ್ನು ಅಭಿವ್ಯಕ್ತಿಪಡಿಸಲಿಕ್ಕೆ ಒಂದು ಉತ್ತಮವಾದ ಪ್ಲ್ಯಾಟ್ಫಾರ್ಮನ್ನು ಒದಗಿಸಿಕೊಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಸಮಸ್ತ ಕಾರವಾರದ ಜನತೆಯ ಪರವಾಗಿ ನಾವು ಅಭಿಮಾನಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಸುಗಮವೇನೂ ಆಗಿರುವುದಿಲ್ಲ. ಇವರ ಬದುಕಿನಲ್ಲಿ ಅದೃಷ್ಟವಾಗಲಿ ಪವಾಡವಾಗಲಿ ಅದೃಷ್ಟವನ್ನು.
ನಂಬಿದವರೇ ಅಲ್ಲ. ತಮ್ಮ ಬದುಕನ್ನು ಅವರ ಸತತ ಸಾಧನೆಯಿಂದ, ಪರಿಶ್ರಮದಿಂದ, ಛಲದಿಂದ.
ನಾನು ದಾಂಡೇಲಿದಿಂದ ಬಂದಿದ್ದೇನೆ. ಇಲ್ಲಿ ಚಿಣ್ಣರ ಹೆಜ್ಜೆ ಸಮ್ಮರ್ ಕ್ಯಾಂಪ್ ಹೋಗಿದ್ದೀನಿ. ದೊಡ್ಡಮ್ಮನ ಮನೆ ಒಳಗೆ ಇರ್ತೇನೆ. ಅವ್ರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಸಮ್ಮರ್ ಕ್ಯಾಂಪಿಗೆ ಬಂದಿದ್ದೇನೆ, ಸ್ಟಾಲ್ ಹಾಕಿದ್ದೀನಿ. ಪೊಟ್ಯಾಟೊ ಬಜ್ಜಿ, ಕಾ ಆನಿಯನ್ ಬಜ್ಜಿ ಮತ್ತು ಮಸಾಲ ಚಾಯ್, ವಾಟರ್ ಮಿಲನ್, ಶಂಕರ್ಪಾಳೆ ಮತ್ತು ಪಿಕ್ಕಲ್.
ಮೊದಲಿಗೆ ಇಲ್ಲಿರುವಂತಹ ಶ್ರೀ ರವಿರಾಜ್ ಸರ್ ಅವರು ಒಂದೆರಡು ನುಡಿಗಳನ್ನ ಆಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಹಾಂ, ಆಯಿತು. ಟೋಟಲಿ ಟೂ ಹಂಡ್ರೆಡ್ ವ್ಯಾಪಾರ. ಬಿ ಮಕ್ಕಳ ಸಂತೆದಿಂದ ಬಿಸ್ನೆಸ್ ಮಾಡಿ ಮಾಡೋದು ಗೊತ್ತಾಗ್ತದೆ.
ಇದ್ದಾರೆ. ಅದೇ ನಾವು ಇವತ್ತು ಬಾಬಾ ಸಾಹೇಬ್ ಭೀಮ್ ಅಂಬೇಡ್ಕರ್ ಅವರಿಗೆ ನೆನ್ಸು ಮಾಡಬೇಕು.
ಸ್ಕೂಲಲ್ಲಿ ಕಲಿಸಲ್ಲ, ಇಲ್ಲೇ ಕಲಿಸ್ಕೊಟ್ಟಿದ್ದು. ಕಲ್ ಕಲ್ತ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ.
ಅವರಿಂದ ಏನು ನಾವು ಇವತ್ತು ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಹಾಗೂ ಸ್ಟಾರ್ ಚಾಯ್ಸ್ ನಿತ್ಯ ಅವರು.
ನನ್ನ ಹೆಸರು ವೇದಿಕಾ. ನಾನು ಇಲ್ಲಿ ಚಿಣ್ಣರ ಹೆಜ್ಜೆಯಲ್ಲಿ ಭಾಗವಹಿಸಿದ್ದೀನಿ. ಇಲ್ಲಿ ಎಲ್ಲರೂ ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತು ಇವತ್ತು ಮಕ್ಕಳ ಸಂತೆ ಇದೆ. ಅಲ್ಲಿ ಇಲ್ಲಿ ನಮಗೆ ವ್ಯವಹಾರ ಮಾಡೋದು ಕಲಿಸ್ತಾರೆ, ಪ್ಲಸ್ ಮೈನಸ್ಸು ಬುಕ್ಸ್ ಕಲಿಸ್ತಾರೆ. ವ್ಯವಹಾರ ಹೆಂಗೆ ಮಾಡೋದು ಗೊತ್ತಾಗ್ತದೆ. ನಾನು ಇವತ್ತು ನಾನು ಸಮೋಸ ಮತ್ತು ಜ್ಯೂಸ್ ಮಾಡಿದ್ದೀನಿ. ಹಾಗೆ ಎಲ್ಲರೂ ಏನೇನು ಮಾಡ್ತಾ ಇರ್ತಾರೆ. ಹಾಗೆ ಹಾಂ ವ್ಯಾಪಾರ ವ್ಯಾಪಾರ ಆಗ್ತಾ ಇದೆ.
ಸ್ಟಾರ್ ಚಾಯ್ಸ್ ನೃತ್ಯ ಕಲಾ ಕೇಂದ್ರ ಇದು ಕಾರವಾರದ ಒಂದು ಹೆಮ್ಮೆಯ ಕಲಾ ಸಂಸ್ಥೆ.
ಕೊನೆಯದಾಗಿ ನಮ್ಮ ಶ್ರೀ ಮಾಸ್ಕಿಗಾರ.
ನೃತ್ಯ, ಕರಾಟೆ, ಇನ್ನಿತರ ಭರತನಾಟ್ಯ, ಆಮೇಲೆ ಸ್ಕೇಟಿಂಗು, ಎಲ್ಲ ವಿವಿಧ ಕಲೆಗಳು ಮಕ್ಕಳಲ್ಲಿ ಏನು ಹುದುಗಿದೆ ಅಂತ ಕಲೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಬಹಳ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಕಳೆದ ಹನ್ನೆರಡು ವರ್ಷಗಳಿಂದ ಇವರು ನಡೆಸ್ತಾ ಇದ್ದಾರೆ ಬೇಸಿಗೆ ಶಿಬಿರ. ಈ ಬೇಸಿಗೆ ಶಿಬಿರದ ಒಂದು ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ಮಕ್ಕಳ ಸಂತೆ, ಡೊಳ್ಳು ಮತ್ತು ಎಲ್ಲ ಮಕ್ಕಳ ಒಂದು ಮೆರವಣಿಗೆಯಲ್ಲಿ ಬಂದು ಕೊನೆಗೆ ಈ ಕಾರವಾರದ ರವೀಂದ್ರನಾಥ್ ಠಾಗೂರ್ ಬೀಚ್ನ ಈ ಒಂದು ಅತ್ಯಂತ ಪ್ರಶಾಂತವಾದಂಥ ಸುಂದರಮಯವಾದಂಥ ಸಮುದ್ರ ತೀರದಲ್ಲಿ ಈ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಒಂದು ವ್ಯಾವಹಾರಿಕ ಬುದ್ಧಿಯನ್ನು, ಅವರಲ್ಲಿರುವ ಒಂದು ಸಾಮಾನ್ಯ ಜ್ಞಾನವನ್ನು ಅಭಿವ್ಯಕ್ತಿಪಡಿಸಲಿಕ್ಕೆ ಇದು ಒಂದು ಉತ್ತಮವಾದ ವೇದಿಕೆ. ನೂರಕ್ಕಿಂತ ಹೆಚ್ಚು ಮಕ್ಕಳು ಮತ್ತು ಅವರ ಪಾಲಕರು ಇವತ್ತು ಈ ಮಕ್ಕಳ ಸಂತೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಕಲಾ ಸಂಸ್ಥೆ ಬಗ್ಗೆ ನಾವು ಹೇಳಬೇಕಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇಂದು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿದ್ದಾರೆ. ಅನೇಕ ಧಾರಾವಾಹಿಗಳಲ್ಲಿ, ಚಲನಚಿತ್ರಗಳಲ್ಲಿ ಪರ್ಫಾರ್ಮೆನ್ಸ್ ಮಾಡುವಂಥ ಒಂದು ಅವಕಾಶ ಮಕ್ಕಳಿಗೆ ಸಿಕ್ಕಿದೆ. ಇದಕ್ಕೆಲ್ಲ ಮೂಲ ಪ್ರೇರಣೆ ಶ್ರೀಯುತ ರಾಜನ್ ಬಾನಾವಳಿಕರ್ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ರಾಜನ್ ಬಾನಾವಳಿಕರ್ ಮತ್ತು ಅವರ ತಂಡ ಈ ಒಂದು ಕಾರವಾರದ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ, ಕಾರವಾರದ ಮಕ್ಕಳಲ್ಲಿ ಹುದುಗಿರುವಂಥ ಈ ಒಂದು ಅಂತಃಶಕ್ತಿಯನ್ನು ಅಭಿವ್ಯಕ್ತಿಪಡಿಸಲಿಕ್ಕೆ ಒಂದು ಉತ್ತಮವಾದ ಪ್ಲಾಟ್ಫಾರ್ಮನ್ನು ಒದಗಿಸಿಕೊಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಸಮಸ್ತ ಕಾರವಾರದ ಜನತೆಯ ಪರವಾಗಿ ನಾವು ಅಭಿಮಾನಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಮಾಡಿದ ತ್ರಿವೇಣಿ ಮೇಡಮ್ ಅವರಿಗೆ ಧನ್ಯವಾದಗಳು.
ಬಂದಂತ ಎಲ್ಲರೂ ದಯವಿಟ್ಟು ನಮ್ಮ ಮಕ್ಕಳ ಸಂತೆಯಲ್ಲಿ ಮಕ್ಕಳ ಓ, ಡಿಸಿಪ್ಲಿನ್ ಮೇಂಟೈನ್ ಆಗ್ತಾ ಇದೆ ಹಾಗಿದ್ರೆ. ಓಕೆ. ಆದ್ರೆ ಚಿಕನ್ ಸಾರು ಅಷ್ಟೇ ಇದೆ, ಏನಿದೆ ಚಿಕನ್ ಸಾರು ಜೊತೆ ನಮ್ಗೆ ಗ್ರಾಹಕರಿಗೆ ಬೇಕಂತ? ಪುಟ್ಟಿ ರೊಟ್ಟಿನ ಜೋರಾಗಿ ಹೇಳಿ, ಏನೋ ಒಂದು ಅರ್ಥ ಆಗ್ತಿಲ್ಲ ಅಂತ ಅವರಿಗೆ. ಇಲ್ಲಿ ಈ ಕಡೆ ಸೌಂಡೇ ಬರ್ತಿಲ್ಲ ಅಲ್ಲ ಮಕ್ಕಳದು, ಅವ್ರ ಹೇಗ್ ಬರ್ತಾರೆ? ಮಕ್ಕಳು ಸೌಂಡ್ ಮಾಡಿದ್ರೆ ಮಾತ್ರ ಬರ್ತಾರೆ ಗ್ರಾಹಕರು. ಏನಿದೆ ಅಂತ ಅವ್ರಿಗೆ ಗೊತ್ತಾಗ್ಬೇಕಲ್ಲ.
ಜ್ಯೂಸ್.
ಸರ್ಪ್ರೈಸ್.
एकदम कमिटी हात गेले.
ಬ್ರಿಂಜಾಲ್ ಪಲ್ಯ.
ವೇಸ್ಟ್ ಮತ್ತೆ ಎಲ್ಲೇ ಹೊರಗಡೆ ಒಂದು ಕವರ್ ಇದೆ ಸರ್, ಒಂದು ಚೀಲ ತಗೊಂಡು ಬಂದಿದೆ ಸರ್.
ಹೇಗೆಲ್ಲ ಕಾಟ್ ಫೋಟೋ.
Thirty rupees. Watermelon juice, watermelon. Paneer momos, paneer momos, paneer momos, paneer momos, paneer momos, paneer.